ಏಳನೇ ಹೊಸಕೋಟೆ ಗ್ರಾಮ ಪಂಚಾಯಿತಿಯ ತೊಂಡೂರಿನಲ್ಲಿ ಬೀದಿ ನಾಯಿಗಳು ದಾಳಿ ನಡೆಸಿ ಜಿಂಕೆಯನ್ನ ಬಲಿ ಪಡೆದ ಘಟನೆ ನಡೆದಿದೆ. ಅಂದಾಜು ಇಪ್ಪತ್ತು ವರ್ಷ ಪ್ರಾಯದ ಗಂಡು ಜಿಂಕೆಯನ್ನ ಐದಾರು ನಾಯಿಗಳು ಅಟ್ಟಾಡಿಸಿಕೊಂಡು ಹಿಂಭಾಗ ಮಾಂಸವನ್ನ ಭಕ್ಷಿಸಿದೆ.
ಒಂದು ನಿಮಿಷ, ಒಂದೇ ನಿಮಿಷ.
ಅಲ್ಲ ಮನು, ಅದೆಲ್ಲ ಹೋಗೋದಿಲ್ಲ ಅನ್ಕೋತೀನಿ. ಹಾ. ಅದು ಇಲ್ಲಿ ರೋಡಲ್ಲೇ ಓಡಾಡೋದು ಇವತ್ತು. ಬಾ ಬಾ. ಮೈ ಮೇಲೆ ಪಟ ಪಟ ಉಂಟಲ್ಲ.
ಅವರು ಕ್ಯಾಬ್ ಬರೋಕೆ ನಾಯಿ ಸಿಕ್ಕಿಲ್ಲ.
ಸ್ಥಳಕ್ಕೆ ಭೇಟಿ ನೀಡಿದ ಜಿಲ್ಲಾ ಬುಡಕಟ್ಟು ಕೃಷಿಕರ ಸಂಘದ ಅಧ್ಯಕ್ಷ ಆರ್ ಕೆ ಚಂದ್ರ ಅವರು ಘಟನೆಗೆ ಸಂತಾಪ ವ್ಯಕ್ತಪಡಿಸಿ ವನ್ಯಜೀವಿಗಳ ಜೀವಹಾನಿ ತಡೆಗಟ್ಟಲು ಅರಣ್ಯ ಇಲಾಖೆ ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. ಕಾಡು ಪ್ರಾಣಿಗಳ ರಕ್ಷಣೆಗೆ ಒತ್ತು ನೀಡಬೇಕಾದ ಅರಣ್ಯ ಇಲಾಖೆ ಸಿಬ್ಬಂದಿ ಕೊರತೆ ನೆಪ ಒಡ್ಡುತ್ತಿರುವುದು ಸಮಂಜಸವಲ್ಲ. ಬೀದಿ ನಾಯಿಗಳಿಗೆ ವನ್ಯಜೀವಿ ಆಹುತಿಯಾಗುವುದನ್ನು ತಡೆಯಬೇಕಿದೆ ಎಂದು ಒತ್ತಾಯಿಸಿದರು.
ಯಾವುದೇ ರೀತಿಯಲ್ಲಿ ಒಂದು ವ್ಯವಸ್ಥೆ ಮಾಡಿ, ಒಂದು ತಡೆಗಟ್ಟೆ ವ್ಯವಸ್ಥೆ ಮಾಡಿ, ಪ್ರಾಣಿಗಳು ಉಳ್ಕೊಳ್ಳಿ. ಪ್ರಾಣಿ ಉಳಿಯೋದಿಲ್ಲ ಅಂದರೆ ನೋಡಿ, ನಾವು ಎಲ್ಲ ನಷ್ಟ ಹೋಗ್ಬಿಟ್ಟಾಗೆ ಮನುಷ್ಯ ನಷ್ಟ ಹೋದಂಗೆ ಆಗ್ಬಿಡ್ತದೆ ಸರ್. ದಯವಿಟ್ಟು ಅದನ್ನು ಕಾಪಾಡೋ ವ್ಯವಸ್ಥೆ ಮಾಡಿ.
ತೊಳ್ಕೊಳ್ಳೋದಾ? ಪುನಃ ಅಲ್ಲಿ ಇಳಿಸ್ಬೇಕಲ್ಲ. ಬಾ, ಬೇಡ.
ಇದು ತೊಂಡೂರು. ತೊಂಡೂರು ಅಂತ ಹೇಳೋದ್ರಲ್ಲಿ ಇಲ್ಲಿ ನಾಯಿ ಬೆಳಿಗ್ಗೆ ಏಳುವರೆ ಗಂಟೆಗೆ ನಾಯಿ ಬಗಳದ ಸೌಂಡನ್ನ ಕೇಳಿ ಪಕ್ಕದ ಮನೆ, ಇದೇ ಮನೆ, ಇಲ್ಲಿಂದ ಆ ಜಿಂಕೆಗೂ ಅದಕ್ಕೊಂದು ಹತ್ತು ಮೀಟರ್ ಗ್ಯಾಪಲ್ಲಿ ನಾಯಿ ಬಗಳೋದು ನೋಡ್ಬಿಟ್ಟು ಆ ಮನೆಯವರು ಹೊರಗಡೆ ಬಂದಿದ್ದಾರೆ. ಆ ಜಿಂಕೆನ ಹಿಡಿದು ನಾಯಿಗಳು ಮೂರ್ನಾಲ್ಕು ನಾಯಿಗಳು ಎಳೆದಾಡೋದನ್ನ ನೋಡಿ ಅವ್ರು ಬಾಯಿ ಬಡಿದ್ದಾರೆ. ನಾಯಿ ಅವರು ಕೂಡ ಕಚ್ಚಲಿಕ್ಕೆ ಬಂದು ಬೀದಿ ನಾಯಿ ಅಂದರೆ ಇಲ್ಲಿ ಅಕ್ಕಪಕ್ಕ ಯಾವ್ದು ನಾಯಿಗಳನ್ನ ತಂದು ಬಿಡ್ತಾರೆ ಹೊರಗಿನವರು.
ಅಯ್ಯ.
ಆ ನಾಯಿಗಳು ಈ ರೋಡ್ನಲ್ಲಿ ಕಾಡಿನಲ್ಲಿ ಓಡಾಡ್ತವೆ. ಆದ್ದರಿಂದ ಈ ತೊಂಡೂರು ಅಂತ ಹೇಳೋ ಗ್ರಾಮದಲ್ಲಿ ಇಲ್ಲಿ ಬೆಳಿಗ್ಗೆ ಪಕ್ಕದ ಮನೆಯವ್ರು ಕರೆದಾಗ ಮತ್ತೆ ನನಗೆ ಫೋನ್ ಮಾಡಿದ್ರು, ಅಣ್ಣ ನೀವು ಒಂದ್ಸಲ ಬನ್ನಿ ಇಲ್ಲಿ ನೋಡಿ, ನಾವು ಯಾರಿಗೆ ಹೇಳಿದ್ರು ಬರ್ತಾ ಇಲ್ಲ, ಏನು ಮಾಡೋದು ಅಣ್ಣ, ಅರಣ್ಯ ಇಲಾಖೆ ನಂಬರ್ ಕೊಡಿ ಅಂತ. ಇಲ್ಲ ನಾನೇ ಅಂತೇಳಿ ದೇವ ಫಾರೆಸ್ಟಿಗೆ ಫೋನ್ ಮಾಡಿದೆ, ರೇಂಜರಿಗೆ ಫೋನ್ ಮಾಡಿದೆ. ಅವರು ದೂರವಾಣಿ ಮೂಲಕ ಈಗ ಬಂದಿದ್ದಾರೆ. ಬಂದರು ಪಾಪ ಆ ರೇಂಜರು ಬರೋದೇ, ಫಾರೆಸ್ಟ್ ಬಂದು ಅವ್ರು ಏನು ಮಾಡ್ತಾರೆ, ಅವ್ರು ಇನ್ನೇನು ಕಾನೂನು ಪ್ರಕಾರ ಅದನ್ನು ತಗೊಂಡು ಹೋಗ್ತಾರೆ, ಎಲ್ಲ ಮಣ್ಣು ಮಾಡ್ತಾರೆ. ಆದರೆ ಇಲ್ಲಿ ತಡೆಗಟ್ಟಂತ ವ್ಯವಸ್ಥೆ ಆಗಬೇಕು ಅಂತೇಳಿ ಕಳಕಳಿ ಮನವಿ.
ಡಿಆರ್ಎಫ್ಒ ದೇವಯ್ಯ ಹಾಗೂ ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಜಿಂಕೆ ಕಳೇಬರ ಕೊಂಡೊಯ್ದು ಅಂತ್ಯ ಸಂಸ್ಕಾರವನ್ನು ನೆರವೇರಿಸಿದರು. ಈ ಸಂದರ್ಭ ಸ್ಥಳೀಯ ಉದ್ಯಮಿ ಬಿಕೆ ದರ್ಶನ್ ಹಾಗೂ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.